ಅಂದು ಆಕಾಶವು ಮಸಿ ಬಳಿದಂತೆ ಸಂಪೂರ್ಣವಾಗಿ ಕಪ್ಪಾಗಿತ್ತು. ದಟ್ಟವಾದ ಮೋಡಗಳು ಗುಂಪು ಗುಂಪಾಗಿ ಆಕಾಶದಲ್ಲಿ ವೇಗವಾಗಿ ಚಲಿಸುತ್ತಿದ್ದವು. ಬಿರುಗಾಳಿ ಅದೆಷ್ಟು ರಭಸವಾಗಿತ್ತೆಂದರೆ ರಸ್ತೆ ಬದಿಯ ಹಳೆಯ ಮರಗಳು ಧರೆಗೆ ಬಾಗುತ್ತಿದ್ದವು. ಹವಾಮಾನ ಇಲಾಖೆ ಮುನ್ಸೂಚನೆ ನೀಡಿದಂತೆ ಬಂಗಾಳ ಕೊಲ್ಲಿಯಲ್ಲಿನ ವಾಯುಭಾರ ಕುಸಿತವು ತನ್ನ ಅಟ್ಟಹಾಸವನ್ನು ತೋರಿಸಲು ಸಜ್ಜಾಗಿತ್ತು. ಮಂಡಲ ಪರಿಷತ್ ಕಚೇರಿಯ ಸಮೀಪವಿರುವ ಆ ನಾಲ್ಕು ರಸ್ತೆಗಳ ಕೂಟದಲ್ಲಿ ಬಸ್ಸಿಗಾಗಿ ಕಾತರದಿಂದ ಕಾಯುತ್ತಿದ್ದನು ಕಿಟ್ಟಿ. ರಸ್ತೆಯ ಬದಿಯಲ್ಲಿ ಸಣ್ಣ ಪುಟ್ಟ ವ್ಯಾಪಾರಿಗಳದ್ದೇ ಧಾವಂತ. ಮಳೆ ಬರುವ ಮುನ್ನವೇ ನೆಲದ ಮೇಲೆ ಬಟ್ಟೆ ಹಾಸಿ ಮಾವಿನ ಹಣ್ಣು, ಒಣ ಮೀನು ಮಾರುತ್ತಿದ್ದ ಹೆಣ್ಣು ಮಕ್ಕಳು ತಮ್ಮ ಸಾಮಾನುಗಳನ್ನು ಪ್ಲಾಸ್ಟಿಕ್ ಕವರ್ಗಳಲ್ಲಿ ಸುತ್ತಿಕೊಂಡು ಗಂಟು ಹಾಕುತ್ತಿದ್ದರು. ಕಿಟ್ಟಿ ಇವೆಲ್ಲವನ್ನೂ ಅಸಹಾಯಕತೆಯಿಂದ ನೋಡುತ್ತಿದ್ದರೂ ಅವನ ಮನಸ್ಸು ಮಾತ್ರ ಬೇರೆಲ್ಲೋ ಅತಂತ್ರ ಸ್ಥಿತಿಯಲ್ಲಿತ್ತು. ಅವನ ಕೈಯಲ್ಲಿದ್ದ ಒಂದು ಹಳೆಯ ಫೈಲ್ನಲ್ಲಿ ಅವನ ಬದುಕಿನ ಭವಿಷ್ಯ ಅಡಗಿತ್ತು. ಕಿಟ್ಟಿ ಒಬ್ಬ ಎಂಬಿಎ ಪದವೀಧರ. ಇಂದು ಬಂದರ್ನಿಂದ ಇಲ್ಲಿಗೆ ಬಂದು ಸರ್ಕಾರಿ ಕಚೇರಿಯ ತಾತ್ಕಾಲಿಕ ಕೆಲಸದ ಇಂಟರ್ವ್ಯೂಗಾಗಿ ಬಂದಿದ್ದನು. ಪದವಿ ಮುಗಿಸಿ ಎರಡು ವರ್ಷಗಳಾದರೂ ಒಂದು ಸ್ಥಿರವಾದ ಕೆಲಸ ಸಿಕ್ಕಿರಲಿಲ್ಲ. ಕಿಟ್ಟಿಯ ಕುಟುಂಬದ ಸ್ಥಿತಿ ಶೋಚನೀಯವಾಗಿತ್ತು. ಅವನ ತಂದೆ ಇದ್ದ ಆಸ್ತಿಯನ್ನೆಲ್ಲ ಕುಡಿತ ಮತ್ತು ಜೂಜಾಟದಲ್ಲಿ ಕಳೆದು ಅಕಸ್ಮಾತ್ ಒಂದು ರಸ್ತೆ ಅಪಘಾತದಲ್ಲಿ ತೀರಿಕೊಂಡಿದ್ದರು. ಅಂದಿನಿಂದ ಕಿಟ್ಟಿಯ ತಾಯಿ ಹಪ್ಪಳ, ಸಂಡಿಗೆ ಮತ್ತು ಉಪ್ಪಿನಕಾಯಿ ಮಾರಿ ಸಂಸಾರವನ್ನು ತೂಗಿಸುತ್ತಿದ್ದರು. ಕಿಟ್ಟಿಗೆ ತನ್ನ ತಾಯಿಯ ಈ ಕಷ್ಟವನ್ನು ಕಂಡರೆ ಎದೆ ಕಲಕುತ್ತಿತ್ತು. ಈ ಕೆಲಸವಾದರೂ ಸಿಗಲಿ, ಅಮ್ಮನ ಕಣ್ಣೀರು ಒರೆಸಬಹುದು ಎಂದು ಏಕೈಕ ಆಶಯ ಅವನಲ್ಲಿತ್ತು. ಅಷ್ಟರಲ್ಲಿ ದೂರದಿಂದ ಪಲ್ಲೆ ವೆಲುಗು, ಅಂದರೆ ಹಳ್ಳಿಯ ಬೆಳಕು ಎಂಬ ಬಸ್ ಬರುವುದು ಕಂಡಿತು. ಜನರೆಲ್ಲ ಒಬ್ಬರ ಮೇಲೊಬ್ಬರು ಮಳೆಯಿಂದ ಬಚಾವಾಗಲು ಬಸ್ ಹತ್ತಲು ಮುಗಿಬಿದ್ದರು. ನೂಕಾಟದ ನಡುವೆ ಕಿಟ್ಟಿ ಹೇಗೋ ಒಳಗೆ ನುಗ್ಗಿ ಕಿಟಕಿಯ ಪಕ್ಕದ ಸೀಟು ಹಿಡಿದನು. ಬಸ್ ಚಲಿಸುತ್ತಿದ್ದಂತೆ ಕಿಟ್ಟಿಯ ಆಲೋಚನೆಗಳು ಕಾಲೇಜು ಗೆಳೆಯ ಸುಧೀರ್ನತ್ತ ಹೊರಳಿದವು. ಸುಧೀರ್ ಅಂದು ಓದಿನಲ್ಲಿ ಅಷ್ಟಕ್ಕಷ್ಟೇ ಇದ್ದರೂ ತಂದೆಯ ಶ್ರೀಮಂತಿಕೆ ಮತ್ತು ಪ್ರಭಾವದಿಂದ ಇಂದು ಇದೇ ಊರಿನಲ್ಲಿ ಇಂಜಿನಿಯರಿಂಗ್ ಆಫೀಸ್ನಲ್ಲಿ ಸೀನಿಯರ್ ಅಸಿಸ್ಟೆಂಟ್ ಆಗಿದ್ದನು. ಕಿಟ್ಟಿ ಇಲ್ಲಿಗೆ ಬರುವ ಮುನ್ನ ಸುಧೀರ್ಗೆ ಫೋನ್ ಮಾಡಿದ್ದನು. ಸುಧೀರ್ ಅಂದು ಫೋನ್ನಲ್ಲಿ ಬಹಳ ಪ್ರೀತಿಯಿಂದ ಮಾತನಾಡಿದ್ದನು. ಕಿಟ್ಟಿ, ಎಷ್ಟೋ ದಿನವಾಯಿತು ಮಾರಾಯ ನಿನ್ನ ಧ್ವನಿ ಕೇಳಿ. ಇಂಟರ್ವ್ಯೂಗೆ ಬರ್ತಿದ್ದೀಯಾ? ಖಂಡಿತ ನಮ್ಮ ಮನೆಗೆ ಬಾ, ಹೋಟೆಲ್ನಲ್ಲಿ ಯಾಕೆ ಇರ್ತೀಯಾ? ನಮ್ಮ ಮನೆಯಲ್ಲಿ ಇವತ್ತು ರಾತ್ರಿ ಹರಟೆ ಹೊಡೆಯೋಣ ಎಂದು ಬಹಳ ಆಪ್ತವಾಗಿ ಆಹ್ವಾನಿಸಿದ್ದನು. ಸ್ನೇಹಿತನ ಆ ಪ್ರೀತಿಯ ಮಾತುಗಳನ್ನು ನಂಬಿ ಕಿಟ್ಟಿ ಬಹಳ ನಿರಾಳವಾಗಿದ್ದನು. ಅವನಿಗೆ ಅಂದು ತಿಳಿದಿರಲಿಲ್ಲ ಆ ದೊಡ್ಡ ಬಿಳಿ ಬಂಗಲೆಯ ಒಳಗೆ ಗೆಳೆತನದ ಬದಲು ಅಹಂಕಾರದ ದರ್ಶನವಾಗುತ್ತದೆ ಎಂದು. ಬಸ್ ವೇಗವಾಗಿ ಚಲಿಸುತ್ತಿತ್ತು. ಹೊರಗೆ ಮಳೆ ಹನಿಗಳು ಕಿಟಕಿ ಗಾಜಿನ ಮೇಲೆ ಅಪ್ಪಳಿಸುತ್ತಿದ್ದವು. ಆ ಕಗ್ಗತ್ತಲೆಯಲ್ಲಿ ಕಿಟ್ಟಿ ತನ್ನ ಹಳೆಯ ಗೆಳೆಯನನ್ನು ಭೇಟಿಯಾಗುವ ಮತ್ತು ಅಂದು ರಾತ್ರಿ ಸುಖವಾಗಿ ಕಳೆಯುವ ಭರವಸೆಯಲ್ಲಿದ್ದನು. ಆದರೆ ವಿಧಿಯ ಆಟವೇ ಬೇರೆಯಾಗಿತ್ತು. ಬಸ್ ಹತ್ತಿದ ಕಿಟ್ಟಿ ಮಳೆಯ ಹನಿಗಳು ಕಿಟಕಿ ಗಾಜಿನ ಮೇಲೆ ಅಪ್ಪಳಿಸುವುದನ್ನು ನೋಡುತ್ತಾ ತನ್ನ ಹಳೆಯ ಗೆಳೆಯನ ಸುಧೀರ್ನನ್ನು ಭೇಟಿಯಾಗುವ ಸಂಭ್ರಮದಲ್ಲಿದ್ದನು. ಸುಮಾರು ಒಂದು ಗಂಟೆಯ ಪ್ರಯಾಣದ ನಂತರ ಬಸ್ ಅಡವುಲಧೀವಿ ಎಂದರೆ ಆಂಧ್ರ ಕಡೆಗಿನ ಒಂದು ಹಳ್ಳಿ ಎಂಬ ಗ್ರಾಮವನ್ನು ತಲುಪಿತು. ಕಿಟ್ಟಿ ಕೆಳಗಿಳಿದಾಗ ಮಳೆ ಆಗಲೇ ರಭಸವಾಗಿ ಸುರಿಯತೊಡಗಿತ್ತು. ದಾರಿ ಕೇಳಲು ಯಾರೂ ಕೂಡ ಇರಲಿಲ್ಲ. ಅಷ್ಟರಲ್ಲಿ ತಲೆಯ ಮೇಲೆ ಗೋಣಿ ಚೀಲ ಹೊದ್ದು ತರಕಾರಿ ಗಾಡಿ ನೂಕುತ್ತಾ ಬಂದ ಮಹಿಳೆ ಸತ್ಯಮ್ಮ ಸುಧೀರ್ನ ಬಳಿ ಬಂಗಲೆಯನ್ನು ಬಿಳಿ ಬಂಗಲೆಯನ್ನು ದೂರದಿಂದಲೇ ತೋರಿಸಿ ದಾರಿ ಹೇಳಿದಳು. ಕಿಟ್ಟಿ ಮಳೆಯಲ್ಲಿ ನೆನೆಯುತ್ತಾ ಸುಧೀರ್ನ ಬಂಗಲೆಯ ಮುಂದೆ ನಿಂತು ಬೆಲ್ ಒತ್ತಿದನು. ಗೇಟಿನ ಬಳಿ ಬಂದ ಸೆಕ್ಯೂರಿಟಿ ಗಾರ್ಡ್ ಕಿಟ್ಟಿಯ ವೇಷಭೂಷಣ ಕಂಡು ಹೀಯಾಳಿಸುವಂತೆ ನೋಡಿದನು. ಕಿಟ್ಟಿ ತನ್ನ ಪರಿಚಯ ಹೇಳಿ ಸುಧೀರ್ ತನ್ನ ಗೆಳೆಯ ಎಂದು ತಿಳಿಸಿದನು. ಆದರೂ ಸುಮಾರು ಅರ್ಧ ಗಂಟೆಗಳ ಕಾಲ ಕಿಟ್ಟಿಯನ್ನು ಹೊರಗೆ ಮಳೆಯಲ್ಲೇ ಕಾಯಿಸಬೇಕಾಯಿತು. ಕೊನೆಗೆ ಒಳಗೆ ಹೋಗಲು ಅನುಮತಿ ಸಿಕ್ಕಿತು. ಕಿಟ್ಟಿ ಒಳಗೆ ಹೋದಾಗ ಅಲ್ಲಿನ ವೈಭವ ಕಂಡು ದಂಗಾದನು. ದೊಡ್ಡ ದೊಡ್ಡ ಸೋಫಾಗಳು, ಬೆಲೆಬಾಳುವ ಜಿನುಗು ದೀಪಗಳು ಆ ಮನೆಯ ಐಶ್ವರ್ಯವನ್ನು ಸಾರುತ್ತಿದ್ದವು. ಸುಧೀರ್ ಸೋಫಾದ ಮೇಲೆ ಆರಾಮವಾಗಿ ಕುಳಿತು ಟಿವಿ ನೋಡುತ್ತಿದ್ದನು. ಕಿಟ್ಟಿ ಅಷ್ಟು ದೂರದಿಂದ ಮಳೆಯಲ್ಲಿ ನೆನೆದು ಹಸಿದು ಬಂದಿದ್ದರೂ ಸುಧೀರ್ ಎದ್ದು ನಿಂತು ಸ್ವಾಗತಿಸುವ ಸೌಜನ್ಯವನ್ನು ತೋರಿಸಲಿಲ್ಲ. ಬಂದಿಯಾ ಕಿಟ್ಟಿ, ತುಂಬಾ ನೆನೆದು ಹೋಗಿದ್ದೀಯಾ ಅನ್ನಿಸುತ್ತೆ. ಅಲ್ಲೇ ಒಂದು ಮೂಲೆಯಲ್ಲಿ ಕುಳಿತುಕೋ, ಸೋಫಾ ಹಾಳಾಗಬಹುದು ಎಂದು ಸುಧೀರ್ ಅಸಡ್ಡೆಯಿಂದ ಹೇಳಿದನು. ಕಿಟ್ಟಿಗೆ ಈ ಮಾತು ಕೇಳಿ ಎದೆಯಲ್ಲಿ ಕಲ್ಲು ಇಟ್ಟಂತಾಯಿತು. ಅಂದು ಫೋನ್ನಲ್ಲಿ ಅಷ್ಟು ಪ್ರೀತಿಯಿಂದ ಮಾತನಾಡಿದ್ದ ಗೆಳೆಯನೇ ಇವನಾ ಎಂದು ಅವನಿಗೆ ಸಂಶಯವಾಯಿತು. ಕಿಟ್ಟಿ ತನ್ನ ಇಂಟರ್ವ್ಯೂ ಬಗ್ಗೆ ಮತ್ತು ಮನೆಯ ಪರಿಸ್ಥಿತಿಯ ಬಗ್ಗೆ ಹೇಳಲು ಪ್ರಯತ್ನಿಸಿದರೂ ಸುಧೀರ್ ಮಾತ್ರ ತನ್ನ ಅಧಿಕಾರ ಮತ್ತು ತನ್ನ ಅಂತಸ್ತಿನ ಬಗ್ಗೆಯೇ ಬಡಾಯಿ ಕೊಚ್ಚಿಕೊಳ್ಳುತ್ತಿದ್ದನು. ಕನಿಷ್ಠ ಪಕ್ಷ ಕಿಟ್ಟಿಗೆ ಒಂದು ಲೋಟ ನೀರು ಅಥವಾ ಊಟ ಮಾಡಿದ್ದೀಯಾ ಎಂದು ಕೂಡ ಕೇಳಲಿಲ್ಲ. ನೋಡು ಕಿಟ್ಟಿ, ನನಗೆ ಈಗ ಸ್ವಲ್ಪ ಕೆಲಸವಿದೆ, ನಾನು ಮಲಗಬೇಕು. ನೀನು ಇವತ್ತು ರಾತ್ರಿ ಎಲ್ಲಾದರೂ ಹೋಟೆಲ್ ನೋಡ್ಕೊ ಅಥವಾ ಹೋಗುವ ಬಗ್ಗೆ ಯೋಚಿಸು ಎಂದು ಪರೋಕ್ಷವಾಗಿ ಹೊರಗೆ ಹೋಗಲು ಹೇಳಿದನು. ತನ್ನನ್ನು ನಂಬಿ ಬಂದ ಸ್ನೇಹಿತನಿಗೆ ಈ ಮಳೆಯ ರಾತ್ರಿಯಲ್ಲಿ ಆಸರೆ ನೀಡದ ಸುಧೀರ್ನ ಅಹಂಕಾರ ಕಂಡು ಕಿಟ್ಟಿಯ ಆತ್ಮಗೌರವಕ್ಕೆ ಪೆಟ್ಟು ಬಿತ್ತು.
ಗೆಳೆತನವೆಂದರೆ ಕೇವಲ ಸಮಾನ ಅಂತಸ್ತಿನವರ ನಡುವೆ ಮಾತ್ರ ಇರುತ್ತದೆ ಎಂಬ ಕಹಿ ಸತ್ಯ ಕಿಟ್ಟಿಗೆ ಅಂದು ಅರ್ಥವಾಯಿತು. ಅವಮಾನದಿಂದ ಕಣ್ಣೀರು ಹಾಕುತ್ತಾ ಕಿಟ್ಟಿ ಆ ದೊಡ್ಡ ಬಿಳಿ ಬಂಗಲೆಯಿಂದ ಹೊರಬಂದನು. ಹೊರಗೆ ಮಳೆ ಇನ್ನೂ ರೌದ್ರಾವತಾರ ತಾಳಿತ್ತು. ಕತ್ತಲೆ ದಟ್ಟವಾಗಿತ್ತು. ಅಕ್ಷರ ಕಲಿತ ಸುಧೀರ್ನ ಮನೆಯಲ್ಲಿ ಸಿಗದ ಮನುಷ್ಯತ್ವ ಮುಂದೆ ಆ ಮಳೆಯ ರಾತ್ರಿಯಲ್ಲಿ ಯಾವ ಗುಡಿಸಿನಲ್ಲಿ ಸಿಗಲಿದೆ ಎಂಬುದು ಕಿಟ್ಟಿಗೆ ತಿಳಿದಿರಲಿಲ್ಲ. ಸುಧೀರ್ನ ಆ ಬಿಳಿ ಬಂಗಲೆಯಿಂದ ಹೊರಬಂದಾಗ ಕಿಟ್ಟಿಯ ಮನಸ್ಸು ಮಳೆಯಷ್ಟೇ ಭಾರವಾಗಿತ್ತು. ಸುಧೀರ್ನ ಅಹಂಕಾರದ ವರ್ತನೆ ಮತ್ತು ಆತನ ಮೌನ ಕಿಟ್ಟಿಯ ಆತ್ಮಗೌರವಕ್ಕೆ ಆಳವಾದ ಗಾಯ ಮಾಡಿತ್ತು. ಹೊರಗೆ ಕಗ್ಗತ್ತಲೆ ಆವರಿಸಿತ್ತು. ಮಳೆ ಈಗ ತನ್ನ ರೌದ್ರಾವತಾರವನ್ನು ತಾಳಿತ್ತು. ಬಿರುಗಾಳಿಯ ರಭಸಕ್ಕೆ ಕಿಟ್ಟಿಯ ಕೈಯಲ್ಲಿದ್ದ ಛತ್ರಿ ಮುಳುಗಿ ಹೋದಾಗ ಕಿಟ್ಟಿಗೆ ತನ್ನ ಬದುಕೇ ಆ ಛತ್ರಿಯಂತೆ ಛಿದ್ರವಾದಂತೆ ಭಾಸವಾಯಿತು. ಕತ್ತಲೆಯಲ್ಲಿ ದಾರಿ ಕಾಣುತ್ತಿರಲಿಲ್ಲ. ರಸ್ತೆಯಲ್ಲೆಲ್ಲ ಮೊಣಕಾಲುದ್ದ ನೀರು ತುಂಬಿ ಕೆಸರುಮಯವಾಗಿತ್ತು. ಕಿಟ್ಟಿಯ ಜೇಬಿನಲ್ಲಿ ಕೇವಲ ಇನ್ನೂರು ರೂಪಾಯಿ ಮತ್ತು ಕೆಲವೇ ಕೆಲವು ಚಿಲ್ಲರೆ ಹಣವಿತ್ತು. ಆ ಅಪರಿಚಿತ ಊರಿನಲ್ಲಿ ಅವನಿಗೆ ಯಾರೂ ಕೂಡ ಗೊತ್ತಿರಲಿಲ್ಲ. ಹಸಿವು ಹೊಟ್ಟೆಯನ್ನು ಕದಡುತ್ತಿದ್ದರೆ ಚಳಿಯು ಇಡೀ ಮೈಯನ್ನು ನಡುಗಿಸುತ್ತಿತ್ತು. ಕೆಲಸದ ಸರ್ಟಿಫಿಕೇಟ್ಗಳು ನೆನೆಯದಂತೆ ಕಿಟ್ಟಿ ತನ್ನ ಜಾಕೆಟ್ನೊಳಗೆ ಬಗಲಿನಲ್ಲಿ ಭದ್ರವಾಗಿ ಒತ್ತಿ ಹಿಡಿದುಕೊಂಡು ಯಾವುದಾದರೂ ಬಸ್ ಸಿಗುತ್ತದೆಯೇ ಎಂದು ರಸ್ತೆಯ ಇಕ್ಕೆಲಗಳಲ್ಲಿ ಕಣ್ಣು ಹಾಯಿಸಿದನು. ಆದರೆ ಎಲ್ಲೂ ಒಂದು ವಾಹನದ ಸುಳಿವಿರಲಿಲ್ಲ. ದೂರದಲ್ಲಿ ಎಲ್ಲೋ ನಾಯಿಗಳು ಬೊಗಳುತ್ತಿದ್ದ ಶಬ್ದ ಆ ಭಯಾನಕ ವಾತಾವರಣಕ್ಕೆ ಇನ್ನಷ್ಟು ಭೀತಿ ತುಂಬುತ್ತಿತ್ತು. ಕಿಟ್ಟಿ ಒಂದು ಸಣ್ಣ ಮುಚ್ಚಿದ ಅಂಗಡಿಯ ಮುಂದಿನ ಅರೆಬರೆ ಸೂರು ಕೆಳಗೆ ಚಳಿಯಿಂದ ನಡುಗುತ್ತ ನಿಂತಿದ್ದನು. ದೇವರಿಗಾಗಿ ಪ್ರಾರ್ಥಿಸುತ್ತಿದ್ದ ಅವನಿಗೆ ದೂರದಲ್ಲಿ ಒಂದು ಸಣ್ಣ ಮಿಣುಕು ಬೆಳಕು ಕಂಡಿತು. ಅರೆಬರೆ ನೆನೆದ ಸ್ಥಿತಿಯಲ್ಲಿ ತಲೆಯ ಮೇಲೆ ಹಳೆಯ ಗೋಣಿ ಚೀಲವನ್ನು ಹೊದ್ದು ತರಕಾರಿ ತುಂಬಿದ ಕೈಗಾಡಿಯನ್ನು ಕಷ್ಟಪಟ್ಟು ನೂಕುತ್ತಾ ಸತ್ಯಮ್ಮ ಅಲ್ಲಿಗೆ ಬಂದಳು. ಸಂಜೆ ಸುಧೀರ್ನ ಮನೆಗೆ ದಾರಿ ತೋರಿಸಿದ ಅದೇ ಸತ್ಯಮ್ಮ ಅವಳು. ತನ್ನ ದಿನವಿಡೀ ಕಷ್ಟಪಟ್ಟು ಮುಗಿದು ಉಳಿದ ಅಲ್ಪ ಸ್ವಲ್ಪ ತರಕಾರಿಗಳನ್ನು ರಕ್ಷಿಸಿಕೊಳ್ಳುತ್ತಾ ಮನೆಗೆ ಸಾಗುತ್ತಿದ್ದಳು. ಕಿಟ್ಟಿಯನ್ನು ಅಂತಹ ಸ್ಥಿತಿಯಲ್ಲಿ ನೋಡಿದ ಸತ್ಯಮ್ಮ ಗಾಡಿ ನಿಲ್ಲಿಸಿದಳು. ಅಯ್ಯೋ, ಇದೇನಪ್ಪ ಕಿಟ್ಟಿ, ಆ ಸುಧೀರ್ ಬಾಬು ಮನೆಗೆ ಹೋದವನು ಇನ್ನೂ ಇಲ್ಲೇ ಯಾಕೆ ನಿಂತಿದ್ದೀಯಾ? ಅವನು ನಿನ್ನನ್ನು ಒಳಗೆ ಬಿಡಲಿಲ್ಲವೇ ಎಂದು ಆಶ್ಚರ್ಯದಿಂದ ಹೇಳಿದಳು. ಕಿಟ್ಟಿ ಅಸಹಾಯಕತೆಯಿಂದ ತಲೆ ತಗ್ಗಿಸಿದನು. ಹೋಗಿದ್ದೆ ಅಮ್ಮ, ಆದರೆ ಈಗ ವಾಪಸ್ ಹೋಗಲು ಬಸ್ಸುಗಳಿಲ್ಲ. ಎಲ್ಲಿಗೆ ಹೋಗಬೇಕೆಂದು ತಿಳಿಯದೆ ಇಲ್ಲೇ ನಿಂತಿದ್ದೇನೆ ಎಂದು ದೈನ್ಯವಾಗಿ ಹೇಳಿದನು. ಕಿಟ್ಟಿಯ ಕಣ್ಣಿನಲ್ಲಿ ನೀರನ್ನು ಕಂಡ ಸತ್ಯಮ್ಮನಿಗೆ ಪರಿಸ್ಥಿತಿ ಅರ್ಥವಾಗಲು ತಡವಾಗಲಿಲ್ಲ. ಸತ್ಯಮ್ಮ ಕಿಟ್ಟಿಯ ಕೈ ಹಿಡಿದು, ನೋಡಪ್ಪ ಮಗನೇ, ಈ ಮಳೆ ಇವತ್ತು ರಾತ್ರಿ ನಿಲ್ಲುವ ಲಕ್ಷಣವಿಲ್ಲ. ಈ ಮಳೆಯಲ್ಲಿ ಇಲ್ಲಿ ನಿಂತರೆ ಜ್ವರ ಬಂದೀತು. ನಾನು ಬಡವಳು, ನನ್ನದು ಸಣ್ಣ ಗುಡಿಸಲು. ನಿನಗೆ ಅಭ್ಯಂತರವಿಲ್ಲದಿದ್ದರೆ ಅಲ್ಲಿಗೆ ಬಾ. ಈ ರಾತ್ರಿ ಅಲ್ಲಿ ಉಳಿದುಕೊಂಡು ನಾಳೆ ಬೆಳಿಗ್ಗೆ ಮಳೆ ನಿಂತ ಮೇಲೆ ಹೋಗುವಂತೆ ಎಂದಳು. ಆ ಕ್ಷಣದಲ್ಲಿ ಕಿಟ್ಟಿಗೆ ಸತ್ಯಮ್ಮ ಕೇವಲ ಒಬ್ಬ ತರಕಾರಿ ವ್ಯಾಪಾರಿಯಂತೆ ಕಾಣಲಿಲ್ಲ. ಸಾಕ್ಷಾತ್ ತನ್ನ ತಾಯಿಯಂತೆ ಅಥವಾ ಬದುಕಿನ ದಾರಿ ತೋರಿಸಲು ಬಂದ ದೇವತೆಯಂತೆ ಕಂಡಳು. ಸುಧೀರ್ನ ಐಷಾರಾಮಿ ಬಂಗಲೆಯಲ್ಲಿ ಸಿಗದ ಆಸರೆ ಸತ್ಯಮ್ಮನ ಆ ಮಾತಿನಲ್ಲಿ ಕಿಟ್ಟಿಗೆ ಸಿಕ್ಕಿತು. ಕಿಟ್ಟಿ ಮೌನವಾಗಿ ಆಕೆಯ ಹಿಂದೆ ಹೆಜ್ಜೆ ಹಾಕಿದನು, ಮನುಷ್ಯತ್ವದ ಹೊಸ ಪಾಠವನ್ನು ಕಲಿಯಲು ಸನ್ನದ್ಧನಾಗಿ. ಸತ್ಯಮ್ಮನ ಗುಡಿಸಲು ಚಿಕ್ಕದಾಗಿದ್ದರೂ ಅಲ್ಲಿ ಒಂದು ವಿಧವಾದ ಪ್ರಶಾಂತತೆ ಇತ್ತು. ಗುಡಿಸಲಿನೊಳಗೆ ಅಡಿಯಿಡುತ್ತಿದ್ದಂತೆಯೇ ಕಿಟ್ಟಿಗೆ ಮಣ್ಣಿನ ಗೋಡೆಗಳ ಬೆಚ್ಚನೆಯ ಅನುಭವವಾಯಿತು. ಗುಡಿಸಲಿನ ಮೂಲೆಯಲ್ಲಿ ಒಂದು ಸಣ್ಣ ಸೀಮೆ ಎಣ್ಣೆ ದೀಪ ಉರಿಯುತ್ತಿತ್ತು. ಅದರ ಮುಂದ ಬೆಳಕು ಅದರ ಮಂದ ಬೆಳಕು ಇಡೀ ಮನೆಯನ್ನು ಆವರಿಸಿತ್ತು. ಸತ್ಯಮ್ಮ ಮೊದಲು ಕಿಟ್ಟಿಗೆ ಮೈ ಒರೆಸಿಕೊಳ್ಳಲು ತನ್ನ ಮಗನ ಹಳೆಯದಾದರೂ ಶುಚಿಯಾದ ಒಂದು ಒಣ ಬಟ್ಟೆಯನ್ನು ನೀಡಿದಳು. ಮಗನೇ, ಮೊದಲು ಈ ಹಸಿ ಬಟ್ಟೆ ಬಿಡು, ಇಲ್ಲದಿದ್ದರೆ ಶೀತವಾಗುತ್ತದೆ ಎಂದು ಕಾಳಜಿಯಿಂದ ಹೇಳಿದಳು. ಕಿಟ್ಟಿ ಬಟ್ಟೆ ಬದಲಿಸಿದ ನಂತರ ಸತ್ಯಮ್ಮ ಕಿಟ್ಟಿಯ ಹಸಿ ಬಟ್ಟೆಗಳನ್ನು ಒಲೆಯ ಹತ್ತಿರ ಒಣಗಲು ಹಾಕಿದಳು. ಆ ಪುಟ್ಟ ಗುಡಿಸಲಿನಲ್ಲಿ ಸುಧೀರ್ನ ಮನೆಯಲ್ಲಿದ್ದ ಅದ್ದೂರಿ ಸೋಫಾಗಳಿರಲಿಲ್ಲ, ಬೆಲೆ ಬಾಳುವ ಟಿವಿ ಇರಲಿಲ್ಲ. ಆದರೆ ಅಲ್ಲಿ ಸುಧೀರ್ನ ಮನೆಯಲ್ಲಿ ಮೃದುವಾಗಿದ್ದ ಮನುಷ್ಯತ್ವ ಜೀವಂತವಾಗಿತ್ತು. ಸತ್ಯಮ್ಮ ತಾನೇ ಒಲೆ ಹಚ್ಚಿ ಮಣ್ಣಿನ ಮಡಿಕೆಯಲ್ಲಿ ಬಿಸಿ ಬಿಸಿ ಅನ್ನ ಮತ್ತು ಸೋರೆಕಾಯಿ ಸಾರನ್ನು ಸಿದ್ಧಪಡಿಸಿದಳು. ಆ ಸಾರಿನ ಪರಿಮಳ ಇಡೀ ಗುಡಿಸಲನ್ನು ತುಂಬಿತ್ತು. ಕಿಟ್ಟಿ ಅಂದು ಹಸಿವಿನಿಂದ ಎಷ್ಟು ಬಳಲಿದ್ದನೆಂದರೆ ಸತ್ಯಮ್ಮ ತಟ್ಟೆಯಲ್ಲಿ ಬಡಿಸಿದ ಆ ಬಿಸಿ ಅನ್ನ ಅವನಿಗೆ ಅಮೃತದಂತೆ ಭಾಸವಾಯಿತು. ಪ್ರತಿ ತುತ್ತಿನಲ್ಲೂ ಅವನಿಗೆ ತನ್ನ ತಾಯಿಯ ಕೈರುಚಿಯೇ ನೆನಪಾಗುತ್ತಿತ್ತು. ಸತ್ಯಮ್ಮ ಅವನ ಪಕ್ಕದಲ್ಲೇ ಕುಳಿತು, ಇನ್ನೂ ಸ್ವಲ್ಪ ಹಾಕಿಕೊಳ್ಳಪ್ಪ, ಹೊಟ್ಟೆ ತುಂಬಾ ಉಣ್ಣು ಎಂದು ಒತ್ತಾಯಿಸುತ್ತಿದ್ದಳು. ಊಟ ಮುಗಿದ ನಂತರ ಕಿಟ್ಟಿ ಕುತೂಹಲದಿಂದ ಕೇಳಿದನು, ಅಮ್ಮ, ನೀವು ತುಂಬಾ ಒಳ್ಳೆಯವರು. ನಾನು ನಿಮ್ಮ ಜಾತಿಯೂ ಅಲ್ಲ, ನಿಮ್ಮ ಊರಿನವರೂ ಅಲ್ಲ. ನನ್ನ ಬಗ್ಗೆ ಏನೂ ತಿಳಿಯದಿದ್ದರೂ ಒಬ್ಬ ಅಪರಿಚಿತನಿಗೆ ನಿಮ್ಮ ಮನೆಯಲ್ಲಿ ಆಶ್ರಯ ನೀಡಲು ನಿಮಗೆ ಭಯವಾಗಲಿಲ್ಲವೇ? ನಾಲ್ಕು ಜನ ಏನು ಅಂದುಕೊಳ್ಳಬಹುದು ಎಂಬ ಚಿಂತೆ ಇಲ್ಲವೇ? ಕಿಟ್ಟಿಯ ಪ್ರಶ್ನೆಯನ್ನು ಕೇಳಿ ಸತ್ಯಮ್ಮ ಮೆಲ್ಲನೆ ಮುಗುಳ್ನಗುತ್ತಾ ಹೀಗೆ ಹೇಳಿದಳು, ನೋಡಪ್ಪ ಕಿಟ್ಟಿ, ಈ ಕತ್ತಲೆಯಲ್ಲಿ, ಈ ಭಯಾನಕ ಮಳೆಯಲ್ಲಿ ನಿನ್ನನ್ನು ನೋಡಿದಾಗ ನೀನು ನನಗೆ ಕೇವಲ ಒಬ್ಬ ಅಸಹಾಯಕ ಮನುಷ್ಯನಾಗಿ ಕಂಡೆ. ಸಂಕಷ್ಟದಲ್ಲಿದ್ದಾಗ ಮನುಷ್ಯನಿಗೆ ಮನುಷ್ಯನ ಸಾಥ್ ಬೇಕೇ ಹೊರತು ಜಾತಿ ಮತಗಳಲ್ಲ. ನಾಲ್ಕು ಜನ ಏನು ಅಂದುಕೊಳ್ಳುತ್ತಾರೆ ಎಂದು ನಾನು ಯೋಚಿಸುವುದಿಲ್ಲ.
ದೇವರು ಏನು ಅಂದುಕೊಳ್ಳುತ್ತಾನೋ ಎಂಬುದು ನನಗೆ ಮುಖ್ಯ ಎಂದಳು. ಸತ್ಯಮ್ಮನ ಆ ಸರಳ ಮಾತುಗಳು ಕಿಟ್ಟಿಯ ಮೇಲೆ ಆಳವಾದ ಪ್ರಭಾವ ಬೀರಿದವು. ಪದವಿಗಳನ್ನು ಪಡೆದಿದ್ದರೂ ಕಿಟ್ಟಿಗೆ ಅಂದು ಸಿಗದ ಪಾಠ ಆ ಬಡ ತಾಯಿಯ ಅನುಭವದ ನುಡಿಗಳಲ್ಲಿ ಸಿಕ್ಕಿತು. ಸುಧೀರ್ ದೊಡ್ಡ ಬಂಗಲೆಯಲ್ಲಿದ್ದರೂ ಅವನ ಮನಸ್ಸು ಎಷ್ಟೊಂದು ಸಂಕುಚಿತವಾಗಿತ್ತು. ಆದರೆ ಅಂದಿನ ಊಟಕ್ಕೂ ಕಷ್ಟಪಡುವ ಈ ಸತ್ಯಮ್ಮನ ಹೃದಯ ಅದೆಷ್ಟು ವಿಸ್ತಾರವಾಗಿತ್ತು ಎಂದು ಕಿಟ್ಟಿ ಆಲೋಚಿಸುತ್ತಿದ್ದ ಮಲಗಿದ್ದನು. ಕಿಟ್ಟಿಯ ಕಣ್ಣುಗಳಲ್ಲಿ ಸತ್ಯಮ್ಮ ಈಗ ಕೇವಲ ಒಬ್ಬ ತರಕಾರಿ ವ್ಯಾಪಾರಿಯಾಗಿರಲಿಲ್ಲ, ಬದಲಾಗಿ ಮನುಷ್ಯತ್ವದ ಮಹಾನ್ ಶಿಕ್ಷಕಿಯಾಗಿದ್ದಳು. ಆ ರಾತ್ರಿ ಹೊರಗೆ ಮಳೆ ಅಬ್ಬರಿಸುತ್ತಿದ್ದರೂ ಕಿಟ್ಟಿಗೆ ಸತ್ಯಮ್ಮನ ಆಶ್ರಯದಲ್ಲಿ ಜಗತ್ತಿನ ಅತೀ ಸುರಕ್ಷಿತ ಜಾಗದಲ್ಲಿರುವಂತೆ ಅನ್ನಿಸಿತು. ಮರುದಿನ ಬೆಳಿಗ್ಗೆ ಮಳೆ ಸಂಪೂರ್ಣವಾಗಿ ನಿಂತಿತ್ತು. ಆಕಾಶವು ತಿಳಿಯಾಗಿದ್ದು ಸೂರ್ಯನ ಕಿರಣಗಳು ಗುಡಿಸಲಿನ ಕಿಟಕಿಗಳ ಮೂಲಕ ಒಳಗೆ ಇಣುಕುತ್ತಿದ್ದವು. ಪ್ರಕೃತಿಯು ಮಿಂದೆದ್ದ ಹೊಸ ಕಳೆಯಂತೆ ಶಾಂತವಾಗಿತ್ತು. ಕಿಟ್ಟಿ ಎದ್ದಾಗ ಸತ್ಯಮ್ಮ ಆಗಲೇ ಎದ್ದು ತರಕಾರಿ ಗಾಡಿಯನ್ನು ಸಿದ್ಧಪಡಿಸಿಕೊಳ್ಳುತ್ತಿದ್ದಳು. ಅವಳು ಕಿಟ್ಟಿಗೆ ದಾರಿಗೆಂದು ಸ್ವಲ್ಪ ಉಪ್ಪಿಟ್ಟು ಮತ್ತು ನೀರಿನ ಬಾಟಲಿಯನ್ನು ಒಂದು ಬಟ್ಟೆಯಲ್ಲಿ ಗಂಟು ಕಟ್ಟಿ ಕೊಟ್ಟಳು. ಕಿಟ್ಟಿಗೆ ಆಕೆಯ ಉಪಕಾರಕ್ಕೆ ಹೇಗೆ ಧನ್ಯವಾದ ಹೇಳಬೇಕೆಂದು ತಿಳಿಯಲಿಲ್ಲ. ಅವನ ಗಂಟಲು ಭಾವುಕತೆಯಿಂದ ಬಿಗಿದು ಬಂದಿತ್ತು. ಕಿಟ್ಟಿ ಸತ್ಯಮ್ಮನ ಬಳಿ ಬಂದು, ಅಮ್ಮ, ನೀವು ಮಾಡಿದ ಈ ಸಹಾಯಕ್ಕೆ ನಾನು ಯಾವತ್ತೂ ಬೆಲೆ ಕಟ್ಟಲು ಸಾಧ್ಯವಿಲ್ಲ. ನನ್ನ ಹತ್ತಿರ ಹಣ ಈಗ ಇಲ್ಲವಲ್ಲ, ಬರಿಗೈಲಿ ಬಂದಿದ್ದೇನೆ. ಆದರೆ ನಾನು ಮನೆಗೆ ಹೋಗಿ ಯಾವುದಾದರೂ ಕೆಲಸಕ್ಕೆ ಸೇರಿದ ಮೇಲೆ ನಿಮಗೆ ಖಂಡಿತ ಹಣ ಕಳಿಸುತ್ತೇನೆ ಎಂದನು. ಸತ್ಯಮ್ಮ ಕೆಲಸ ನಿಲ್ಲಿಸಿ ಕಿಟ್ಟಿಯ ಹತ್ತಿರ ಬಂದು ಆತನ ತಲೆ ಸವರಿ ಮುಗುಳ್ನಗುತ್ತಾ ಹೀಗೆ ಹೇಳಿದಳು. ಬೇಡಪ್ಪ ಕಿಟ್ಟಿ, ನನಗೆ ನಿನ್ನ ಹಣ ಬೇಡ. ಆದರೆ ನಿನಗೆ ಒಂದು ಮಾತು ಹೇಳುತ್ತೇನೆ, ನೆನಪಿಟ್ಟಿಕೊ. ನೀನು ಚೆನ್ನಾಗಿ ಓದಿದವನು. ನಿನ್ನ ಮುಖದಲ್ಲಿ ಒಂದು ಕಳೆ ಇದೆ. ನೀನೇ ನೀನು ನಾಳೆ ಖಂಡಿತ ದೊಡ್ಡ ಅಧಿಕಾರಿಯಾಗುತ್ತೀಯ. ಆದರೆ ಈ ದಿನ ಅಧಿಕಾರದ ಅಹಂಕಾರದಲ್ಲಿ ನಿನ್ನನ್ನು ನಂಬಿ ಬಂದ ಬಡವರನ್ನು ಮತ್ತು ಅಸಹಾಯಕರನ್ನು ಸುಧೀರ್ ಮಾಡಿದಂತೆ ರಸ್ತೆಗೆ ತಳ್ಳಬೇಡ. ಅನ್ಯಾಯಕ್ಕೆ ಒಳಗಾದವರಿಗೆ ನ್ಯಾಯ ಕೊಡಿಸು. ಅದೇ ನೀನು ನನಗೆ ಕೊಡುವ ಅತೀ ದೊಡ್ಡ ಉಡುಗೊರೆ ಎಂದು ಹೇಳಿದಳು. ಸತ್ಯಮ್ಮನ ಆ ಮಾತುಗಳು ಕಿಟ್ಟಿಯ ಎದೆಯಲ್ಲಿ ಶಾಸನದಂತೆ ಕತ್ತಲೆಟ್ಟಿದವು. ಆ ಕ್ಷಣದಲ್ಲಿ ಅವನಿಗೆ ತನ್ನ ಬದುಕಿನ ಗುರಿ ಏನೆಂದು ಸ್ಪಷ್ಟವಾಗಿ ತಿಳಿದಿತ್ತು. ಕೇವಲ ಹಣ ಸಂಪಾದಿಸುವುದಲ್ಲ, ಸತ್ಯಮ್ಮನಂತಹ ನೂರಾರು ಜನರಿಗೆ ಆಸರೆಯಾಗುವುದು ತನ್ನ ಜವಾಬ್ದಾರಿ ಎಂದು ಅವನು ಅರಿತುಕೊಂಡನು. ಕಿಟ್ಟಿ ಭಕ್ತಿಯಿಂದ ಆ ತಾಯಿಯ ಪಾದಗಳಿಗೆ ನಮಸ್ಕರಿಸಿದನು. ಅವಳ ಆಶೀರ್ವಾದ ಪಡೆದು ಗುಡಿಸಲಿನಿಂದ ಹೊರಬಂದಾಗ ಅವನಲ್ಲಿ ಮೊದಲಿನಿದ್ದ ನಿಶಕ್ತಿ ಮಾಯವಾಗಿತ್ತು. ಅವನ ಕಣ್ಣುಗಳಲ್ಲಿ ಹೊಸ ಛಲ ಮತ್ತು ಆತ್ಮವಿಶ್ವಾಸ ಮನೆ ಮಾಡಿತ್ತು. ಕಿಟ್ಟಿ ತನ್ನ ಊರಿನತ್ತ ಹೆಜ್ಜೆ ಹಾಕುತ್ತಿದ್ದಾಗ ದಾರಿಯಲ್ಲಿ ಸುಧೀರ್ನ ಬಂಗಲೆ ಕಂಡಿತು. ಅಂದು ಆ ಬಂಗಲೆ ಅವನಿಗೆ ಅರಮನೆಯಂತೆ ಕಂಡಿತ್ತು. ಆದರೆ ಇಂದು ಅದು ಕೇವಲ ಒಂದು ಕಲ್ಲಿನ ಕಟ್ಟಡದಂತೆ ಕಾಣುತ್ತಿತ್ತು. ನಿಜವಾದ ಐಶ್ವರ್ಯ ಸತ್ಯಮ್ಮನ ಗುಡಿಸಿನಲ್ಲಿದೆ ಎಂದು ಅವನಿಗೆ ಮನವರಿಕೆಯಾಗಿತ್ತು. ಕಾಲಚಕ್ರ ಉರುಳಲು ಶುರುವಾಯಿತು. ಕಿಟ್ಟಿ ತನ್ನ ಊರಿಗೆ ತಲುಪಿ ಹಗಲಿರುಳು ಪರಿಶ್ರಮ ಪಡತೊಡಗಿದನು. ತನ್ನ ತಾಯಿಯ ಕಷ್ಟ ಮತ್ತು ಸತ್ಯಮ್ಮ ನೀಡಿದ ಆ ಮಾತುಗಳೇ ಅವನಿಗೆ ಸ್ಫೂರ್ತಿಯಾಗಿದ್ದವು. ಮುಂದಿನ ಕೆಲವು ವರ್ಷಗಳಲ್ಲಿ ಕಿಟ್ಟಿಯ ಜೀವನವು ಯಾರೂ ಊಹಿಸದಂತಹ ತಿರುವು ಪಡೆಯಲಿದ್ದು, ಅದು ಇಡೀ ಊರಿಗೆ ಮಾದರಿಯಾಗಲಿದೆ ಎಂಬ ಮುನ್ಸೂಚನೆ ಅಲ್ಲಿಯೇ ಶುರುವಾಗಿತ್ತು. ಕಾಲ ಉರುಳಿತು, ವರ್ಷಗಳು ವೇಗವಾಗಿ ಸರಿದವು. ಕಿಟ್ಟಿ ತನ್ನ ತಾಯಿಯ ಆಶೀರ್ವಾದ ಮತ್ತು ಸತ್ಯಮ್ಮ ನೀಡಿದ ಆ ಸ್ಫೂರ್ತಿದಾಯಕ ಮಾತುಗಳನ್ನು ಎದೆಯಲ್ಲಿಟ್ಟುಕೊಂಡು ಹಗಲಿರುಳು ಕಷ್ಟಪಟ್ಟು ಓದ ಓದಿದನು. ಅವನ ಪ್ರಾಮಾಣಿಕ ಪ್ರಯತ್ನಕ್ಕೆ ಫಲ ಸಿಕ್ಕಿತು. ಕಿಟ್ಟಿ ಪ್ರತಿಷ್ಠಿತ ಸರ್ಕಾರಿ ಪರೀಕ್ಷೆಗಳಲ್ಲಿ ರಾಜ್ಯಕ್ಕೆ ಪ್ರಥಮ ಸ್ಥಾನದಲ್ಲಿ ಉತ್ತೀರ್ಣನಾಗಿ ಉನ್ನತ ಅಧಿಕಾರಿಯಾಗಿ, ಅಂದರೆ ರೆವೆನ್ಯೂ ಆಫೀಸರ್ ಆಗಿ ನೇಮಕಗೊಂಡನು. ವಿಧಿಯ ಆಟವೆಂದರೆ ಅವನಿಗೆ ಮೊದಲ ಪೋಸ್ಟಿಂಗ್ ಸಿಕ್ಕಿದ್ದೇ ಸತ್ಯಮ್ಮ ಮತ್ತು ಸುಧೀರ್ ಇದ್ದ ಅದೇ ಜಿಲ್ಲೆಗೆ. ಈಗ ಕಿಟ್ಟಿಯ ಕೈಯಲ್ಲಿ ಅಧಿಕಾರವಿತ್ತು, ಸುತ್ತಲೂ ಗೌರವವಿತ್ತು. ಆದರೆ ಅವನ ಮನಸ್ಸು ಮಾತ್ರ ಅಂದಿನ ಆ ಮಳೆಯ ರಾತ್ರಿಯನ್ನು ಮತ್ತು ಸತ್ಯಮ್ಮ ನೀಡಿದ್ದ ಆಸರೆಯನ್ನು ಒಂದು ಕ್ಷಣವೂ ಮರೆತಿರಲಿಲ್ಲ. ಕಿಟ್ಟಿ ಅಧಿಕಾರ ವಹಿಸಿಕೊಂಡ ದಿನವೇ ತನ್ನ ಸಿಬ್ಬಂದಿಗೆ ಒಂದು ಕಟ್ಟುನಿಟ್ಟಿನ ಆದೇಶ ನೀಡಿದನು. ನನ್ನ ಕಚೇರಿಗೆ ಬರುವ ಯಾವುದೇ ಬಡವರು ಅಥವಾ ಅಸಹಾಯಕರು ಗಂಟೆಗಟ್ಟಲೆ ಕಾಯಬಾರದು. ಅವರ ಕೆಲಸಗಳು ತಕ್ಷಣವೇ ಆಗಬೇಕು. ಕಿಟ್ಟಿ ತನ್ನ ವೈಭವದ ಜೀವನದ ನಡುವೆಯೂ ಮೊದಲನೆಯದಾಗಿ ಮಾಡಲು ಬಯಸಿದ್ದು ಸತ್ಯಮ್ಮನ ಭೇಟಿ. ಆದರೆ ಅದಕ್ಕೂ ಮುನ್ನ ಅವನಿಗೆ ಒಂದು ಆಘಾತಕಾರಿ ಸುದ್ದಿ ತಿಳಿಯಿತು. ಅಂದು ಅಹಂಕಾರದಿಂದ ಬೀಗುತ್ತಿದ್ದ ಸುಧೀರ್ ಈಗ ಭ್ರಷ್ಟಾಚಾರದ ಆರೋಪದ ಮೇಲೆ ತನ್ನ ಕೆಲಸವನ್ನು ಕಳೆದುಕೊಂಡಿದ್ದನು. ಸುಧೀರ್ನ ತಂದೆ ಸಂಪಾದಿಸಿದ್ದ ಆಸ್ತಿಯೆಲ್ಲ ಕಾನೂನು ಸಂಕಷ್ಟಗಳಲ್ಲಿ ಕರಗಿ ಹೋಯಿತು. ಅಧಿಕಾರವಿದ್ದಾಗ ಸುಧೀರ್ನನ್ನು ಹೊಗಳುತ್ತಿದ್ದ ಸ್ನೇಹಿತರೆಲ್ಲ ಈಗ ಅವನನ್ನು ಕಂಡು ಕಾಣದಂತೆ ದೂರ ಸರಿಯುತ್ತಿದ್ದರು. ಒಂದು ದಿನ ಕಿಟ್ಟಿ ತನ್ನ ಅಧಿಕೃತ ವಾಹನದಲ್ಲಿ ಜಿಲ್ಲಾ ಪರಿಶೀಲನೆಗೆ ಹೊರಟಿದ್ದಾಗ, ಅಂದು ತಾನು ಮಳೆಯಲ್ಲಿ ನಡುಗುತ್ತಾ ನಿಂತಿದ್ದ ಅದೇ ರಸ್ತೆಯಲ್ಲಿ ಸುಧೀರ್ ಒಬ್ಬನೇ ಕಂಗಾಲಾಗಿ ನಿಂತಿರುವುದು ಕಂಡಿತು. ಸುಧೀರ್ನ ಬಟ್ಟೆಗಳು ಮಾಸಿದ್ದವು, ಮುಖದಲ್ಲಿ ಮೊದಲಿದ್ದ ಆ ತೇಜಸ್ಸು ಮತ್ತು ಅಹಂಕಾರ ಮಾಯವಾಗಿತ್ತು. ಕಿಟ್ಟಿ ತನ್ನ ವಾಹನವನ್ನು ನಿಲ್ಲಿಸಿ ಕೆಳಗಿಳಿದನು. ದೊಡ್ಡ ಅಧಿಕಾರಿಯ ಉಡುಪಿನಲ್ಲಿ ತನ್ನ ಮುಂದೆ ನಿಂತಿರುವ ಕಿಟ್ಟಿಯನ್ನು ಕಂಡು ಸುಧೀರ್ಗೆ ತನ್ನ ಕಣ್ಣುಗಳನ್ನು ನಂಬಲಾಗಲಿಲ್ಲ. ಅವನಿಗೆ ಅಂದು ಮಳೆಯ ರಾತ್ರಿ ತಾನು ಕಿಟ್ಟಿಯನ್ನು ನಡೆಸಿಕೊಂಡ ರೀತಿ ನೆನಪಾಗಿ ಅವಮಾನದಿಂದ ತಲೆ ತಗ್ಗಿಸಿದನು. ಸುಧೀರ್ ಮೆಲ್ಲನೆ ನಡುಗುವ ಧ್ವನಿಯಲ್ಲಿ ಹೇಳಿದನು, ಕಿಟ್ಟಿ, ನನ್ನನ್ನು ಕ್ಷಮಿಸಿಬಿಡು. ಅಂದು ನಾನು ಹಣ ಮತ್ತು ಅಧಿಕಾರದ ಅಮಲಿನಲ್ಲಿ ಗೆಳೆತನವನ್ನೇ ಮರೆತು ಬಿಟ್ಟಿದ್ದೆ. ಇಂದು ನನ್ನ ಹತ್ತಿರ ಏನೂ ಇಲ್ಲ, ಯಾರೂ ಇಲ್ಲ. ಕಿಟ್ಟಿ ಅವನ ಭುಜದ ಮೇಲೆ ಕೈ ಇಟ್ಟು ಶಾಂತವಾಗಿ ಹೇಳಿದನು, ಸುಧೀರ್, ಅಂದು ನಿನ್ನ ಬಂಗಲೆಯ ಬಾಗಿಲು ಮುಚ್ಚಿದ್ದಕ್ಕೆ ನನಗೆ ಬೇಸರವಿಲ್ಲ. ಏಕೆಂದರೆ ಆ ಬಾಗಿಲು ಮುಚ್ಚಿದ್ದಕ್ಕೆ ನನಗೆ ಸತ್ಯಮ್ಮನ ಹೃದಯದ ಬಾಗಿಲು ತೆರೆಯಿತು. ಶ್ರೀಮಂತಿಕೆ ಎಂದರೆ ದೊಡ್ಡ ಬಂಗಲೆಯಲ್ಲ ಸುಧೀರ್, ಕಷ್ಟದಲ್ಲಿರುವವರಿಗೆ ನೀಡುವ ಮನುಷ್ಯನ ಸಾಥ್. ಕಿಟ್ಟಿ ಅಲ್ಲಿಗೆ ಸುಧೀರ್ನನ್ನು ಬಿಟ್ಟು ತನ್ನ ವಾಹನವನ್ನು ಸತ್ಯಮ್ಮನ ಗುಡಿಸಲಿನತ್ತ ತಿರುಗಿಸಿದನು. ಆ ತಾಯಿಯ ಋಣ ತೀರಿಸುವ ಸಮಯ ಈಗ ಬಂದಿತ್ತು. ಕಿಟ್ಟಿಯ ಅಧಿಕೃತ ವಾಹನವು ಧೂಳಿ ಎಬ್ಬಿಸುತ್ತಾ ಸತ್ಯಮ್ಮನ ಆ ಹಳೆಯ ಗುಡಿಸಲಿನ ಮುಂದೆ ಬಂದು ನಿಂತಿತ್ತು. ಸುತ್ತಮುತ್ತಲಿನ ಜನರೆಲ್ಲ ಆಶ್ಚರ್ಯದಿಂದ ನೋಡುತ್ತಿದ್ದರು. ಅಷ್ಟು ದೊಡ್ಡ ಅಧಿಕಾರಿ ಈ ಬಡ ತರಕಾರಿ ಮಾರುವಾಕೆಯ ಗುಡಿಸಲಿಗೆ ಏಕೆ ಬಂದಿದ್ದಾರೆ ಎಂಬ ಕುತೂಹಲ ಎಲ್ಲರಲ್ಲೂ ಇತ್ತು. ಕಿಟ್ಟಿ ವಾಹನದಿಂದ ಕೆಳಗಿಳಿದಾಗ ಸತ್ಯಮ್ಮ ಅಂದಿನಂತೆಯೇ ತನ್ನ ಕೈಗಾಡಿಯಲ್ಲಿ ಹಳೆಯ ತರಕಾರಿಗಳನ್ನು ಜೋಡಿಸುತ್ತಿದ್ದಳು. ಅವಳ ದೃಷ್ಟಿ ಮೊದಲಿನಂತೆ ಮಂದವಾಗಿತ್ತು. ವಯಸ್ಸಿನ ಕಾರಣದಿಂದ ದೇಹವು ಸ್ವಲ್ಪ ಬಾಗಿತ್ತು. ಆದರೆ ಅವಳ ಮುಖದಲ್ಲಿನ ಆ ಶಾಂತತೆ ಇಂದಿಗೂ ಕೂಡ ಹಾಗೆಯೇ ಇತ್ತು. ಕಿಟ್ಟಿ ಸತ್ಯಮ್ಮನ ಹತ್ತಿರ ಹೋಗಿ ನಿಂತನು. ತನ್ನ ಮುಂದೆ ನಿಂತಿರುವ ವ್ಯಕ್ತಿಯ ಉಡುಪು ಮತ್ತು ಗಾಂಭೀರ್ಯವನ್ನು ನೋಡು ತಪ್ ಸತ್ಯಮ್ಮನಿಗೆ ತಕ್ಷಣ ಗುರುತು ಸಿಗಲಿಲ್ಲ. ಅವಳು ಸಂಕೋಚದಿಂದ ಕೈಮುಗಿದು, ಏನಪ್ಪ ಸಾಹೇಬ್ರೆ, ಈ ಬಡವಳ ಹತ್ತಿರ ಏನು ಕೆಲಸವಿತ್ತು ಎಂದು ಕೇಳಿದಳು. ಕಿಟ್ಟಿ ಕಣ್ಣಾಳಿಗಳು ತೇವವಾಗಿದ್ದವು. ಅವನು ಮೆಲ್ಲನೆ ಅವಳ ಕೈಗಳನ್ನು ಹಿಡಿದುಕೊಂಡು, ಅಮ್ಮ, ನಿಮ್ಮ ಕಿಟ್ಟಿ ಬಂದಿದ್ದಾನೆ ನೋಡಿ. ಅಂದು ಮಳೆಯ ರಾತ್ರಿ ಅನ್ನ ಬಡಿಸಿ ಆಶ್ರಯ ನೀಡಿ ನನಗೆ ಜೀವನದ ಪಾಠ ಕಲಿಸಿದ ನಿಮ್ಮ ಮಗ ಕಿಟ್ಟಿ ಬಂದಿದ್ದಾನೆ ಎಂದನು. ಕಿಟ್ಟಿಯ ಧ್ವನಿ ಕೇಳುತ್ತಿದ್ದಂತೆಯೇ ಸತ್ಯಮ್ಮನ ಕೈಗಳು ನಡುಗತೊಡಗಿದವು. ಅವಳು ಮಂದ ದೃಷ್ಟಿಯಿಂದಲೇ ಅವನ ಮುಖವನ್ನು ದಿಟ್ಟಿಸಿ ನೋಡಿದಳು. ಅಂದು ಹಸಿದು ನೆನೆದು ಬಂದಿದ್ದ ಆ ಹುಡುಗ ಇಂದು ಇಡೀ ಜಿಲ್ಲೆಯನ್ನೇ ಆಳುವ ದೊಡ್ಡ ಅಧಿಕಾರಿಯಾಗಿದ್ದನೆಂದು ತಿಳಿದಾಗ ಅವಳ ಕಣ್ಣುಗಳಿಂದ ಆನಂದ ಬಾಷ್ಪ ಸುರಿಯತೊಡಗಿತು. ಬಂದಿಯಾ ಮಗನೇ, ನೀನು ದೊಡ್ಡ ಅಧಿಕಾರಿಯಾಗುತ್ತೀಯ ಎಂದು ನನಗೆ ಗೊತ್ತಿತ್ತು. ಆದರೆ ಈ ಮುದಿ ಜೀವವನ್ನು ನೆನಪಿಟ್ಟುಕೊಂಡು ಇಲ್ಲಿಗೆ ಬಂದಿದ್ದೆಯಲ್ಲ, ಅದೇ ನನ್ನ ಪುಣ್ಯ ಎಂದು ಗದ್ಗದಿತ ಕಂಠದಿಂದ ಹೇಳಿದಳು. ಕಿಟ್ಟಿ ತಕ್ಷಣ ಬಾಗಿ ಆ ತಾಯಿಯ ಪಾದಗಳಿಗೆ ನಮಸ್ಕರಿಸಿದನು. ಅಲ್ಲಿ ನೆರೆದಿದ್ದ ಜನರಿಗೆ ಆಶ್ಚರ್ಯವೋ ಆಶ್ಚರ್ಯ. ಒಬ್ಬ ಜಿಲ್ಲಾ ಮಟ್ಟದ ಅಧಿಕಾರಿ ರಸ್ತೆ ಬದಿಯ ತರಕಾರಿ ಮಾರುವಾಕೆಯ ಕಾಲಿಗೆ ಬೀಳುತ್ತಿರುವುದನ್ನು ಕಂಡು ಅವರೆಲ್ಲರೂ ಮೂಕವಿಸ್ಮಿತರಾದರು. ಕಿಟ್ಟಿ ಸತ್ಯಮ್ಮನನ್ನು ಸಮಾಧಾನಪಡಿಸಿ ಅವಳ ಕೈ ಹಿಡಿದು ತನ್ನ ವಾಹನದೊಳಗೆ ಕುಳ್ಳಿರಿಸಿದನು. ಅಮ್ಮ, ಅಂದು ನೀವು ನನಗೆ ನೀಡಿದ ಊಟದ ಸಾಲವನ್ನು ತೀರಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಆದರೆ ನೀವು ಕಂಡ ಕನಸನ್ನು ನನಸು ಮಾಡುವ ಶಕ್ತಿ ಇಂದು ನನಗಿದೆ. ಬನ್ನಿ ಅಮ್ಮ, ಇಂದಿನಿಂದ ನಿಮ್ಮ ಜೀವನ ಬದಲಾಗಿದೆ ಎಂದನು. ಸತ್ಯಮ್ಮ ಅಂದು ಕಿಟ್ಟಿಗೆ ನೀಡಿದ್ದ ಮನುಷ್ಯತ್ವದ ಸಾಥ್ ಇಂದು ಅವಳಿಗೆ ಗೌರವದ ರೂಪದಲ್ಲಿ ಮರಳಿ ಬರುತ್ತಿತ್ತು.
ಕಿಟ್ಟಿ ಸತ್ಯಮ್ಮನನ್ನು ತನ್ನ ಅಧಿಕೃತ ವಾಹನದಿಂದ ಗೌರವದಿಂದ ಕುಳ್ಳಿರಿಸಿಕೊಂಡು ನೇರವಾಗಿ ಜಿಲ್ಲಾ ಪಂಚಾಯತ್ ಕಚೇರಿಗೆ ಕರೆತಂದನು. ಅಲ್ಲಿ ನೆರೆದಿದ್ದ ಎಲ್ಲ ಅಧಿಕಾರಿಗಳು ಮತ್ತು ಜನರಿಗೆ ಕಿಟ್ಟಿ ಒಂದು ವಿಶೇಷ ಘೋಷಣೆಯನ್ನು ಮಾಡಿದನು. ಕಿಟ್ಟಿ ಹೇಳಿದನು, ಇಂದು ನಾನು ಈ ಸ್ಥಾನದಲ್ಲಿ ಕುಳಿತಿದ್ದೇನೆ ಎಂದರೆ ಅದಕ್ಕೆ ಕಾರಣ ನನ್ನ ಶಿಕ್ಷಣ ಮಾತ್ರವಲ್ಲ, ಬದಲಾಗಿ ಸಂಕಷ್ಟದ ಸಮಯದಲ್ಲಿ ಒಬ್ಬ ಅಪರಿಚಿತ ತಾಯಿ ನನಗೆ ನೀಡಿದ ಮನುಷ್ಯತ್ವದ ಆಸರೆ. ಸೌಲಭ್ಯಗಳಿಲ್ಲದ ಆ ಪುಟ್ಟ ಗುಡಿಸಲಿನಲ್ಲಿ ನನಗೆ ಸಿಕ್ಕ ಮಾನವೀಯತೆ ದೊಡ್ಡ ಬಂಗಲೆಗಳಲ್ಲಿ ಸಿಗಲಿಲ್ಲ. ಕಿಟ್ಟಿ ಅಷ್ಟಕ್ಕೆ ನಿಲ್ಲಿಸಲಿಲ್ಲ. ಸತ್ಯಮ್ಮ ವಾಸವಿದ್ದ ಆ ಬಡಾವಣೆಯಲ್ಲಿ ಬಡವರಿಗಾಗಿ ಅತ್ಯಾಧುನಿಕ ಸೌಲಭ್ಯಗಳಿರುವ ಒಂದು ಉಚಿತ ಆಸ್ಪತ್ರೆ ಮತ್ತು ಶಾಲೆಯನ್ನು ನಿರ್ಮಿಸಲು ಅನುದಾನ ಬಿಡುಗಡೆ ಮಾಡಿದನು. ಆ ಸಂಸ್ಥೆಗೆ ಕಿಟ್ಟಿ ಹೆಸರಿಟ್ಟಿದ್ದು ಸತ್ಯಮ್ಮ ಮಾನವೀಯ ಕೇಂದ್ರ. ಈ ಕೇಂದ್ರದ ಉದ್ಘಾಟನೆಯನ್ನು ಕಿಟ್ಟಿ ಯಾವುದೇ ರಾಜಕಾರಣಿ ಅಥವಾ ದೊಡ್ಡ ವ್ಯಕ್ತಿಗಳಿಂದ ಮಾಡಿಸಲಿಲ್ಲ. ಬದಲಾಗಿ ಸತ್ಯಮ್ಮನ ಕೈಯಿಂದಲೇ ಸತ್ಯಮ್ಮನ ಕೈಯಿಂದಲೇ ರಿಬ್ಬನ್ ಕತ್ತರಿಸಿ ಉದ್ಘಾಟನೆ ಮಾಡಿಸಿದನು. ಆ ಕ್ಷಣದಲ್ಲಿ ಸತ್ಯಮ್ಮನ ಕಣ್ಣುಗಳಲ್ಲಿ ಕಂಡ ಹೆಮ್ಮೆ ಮತ್ತು ತೃಪ್ತಿ ಕೋಟಿ ರೂಪಾಯಿಗಳಿಗಿಂತಲೂ ಮಿಗಿಲಾಗಿತ್ತು. ಗ್ರಾಮಸ್ಥರೆಲ್ಲರೂ ಈ ದೃಶ್ಯವನ್ನು ಕಂಡು ಬೆರಗಾದರು. ಕಿಟ್ಟಿ ಅಧಿಕಾರಿಯಾಗಿದ್ದರೂ ತನ್ನ ಹಳೆಯ ಕಷ್ಟದ ದಿನಗಳನ್ನು ಮರೆತಿರಲಿಲ್ಲ. ಸತ್ಯಮ್ಮ ನೀಡಿದ್ದ ಜೀವನ ಪಾಠವನ್ನು ಅವನು ಅಕ್ಷರಶಃ ಪಾಲಿಸುತ್ತಿದ್ದನು. ಆಸ್ಪತ್ರೆಯ ಉದ್ಘಾಟನೆಯ ನಂತರ ಕಿಟ್ಟಿ ನೆರೆದಿದ್ದ ಜನರನ್ನು ಉದ್ದೇಶಿಸಿ ಮಾತನಾಡಿದನು. ಬಂಧುಗಳೇ, ನಾವು ಎಷ್ಟೇ ದೊಡ್ಡವರಾಗಲಿ ನಮಗೆ ಜನ್ಮ ನೀಡಿದ ತಾಯಿ ಮತ್ತು ದಾರಿ ತೋರಿದ ಮನುಷ್ಯರನ್ನು ಮರೆಯಬಾರದು. ಅಧಿಕಾರ ಎಂಬುದು ಕೇವಲ ಒಂದು ಜವಾಬ್ದಾರಿಯಷ್ಟೇ, ಆದರೆ ಮನುಷ್ಯತ್ವ ಎಂಬುದು ನಮ್ಮ ಧರ್ಮ. ಅನ್ಯಾಯಕ್ಕೆ ಒಳಗಾದವರಿಗೆ ನ್ಯಾಯ ಕೊಡಿಸುವುದೇ ಈ ಸತ್ಯಮ್ಮನಿಗೆ ನಾನು ಸಲ್ಲಿಸುವ ನಿಜವಾದ ಗೌರವ ಎಂದು ಹೇಳಿದನು. ಇತ್ತ ಸುಧೀರ್ ಕಿಟ್ಟಿ ಮಾಡುತ್ತಿರುವ ಈ ಕೆಲಸಗಳನ್ನು ದೂರದಿಂದಲೇ ನೋಡಿ ಕಣ್ಣೀರು ಹಾಕುತ್ತಿದ್ದನು. ತನ್ನ ಅಹಂಕಾರ ತನ್ನನ್ನು ಹೇಗೆ ಸರ್ವನಾಶ ಮಾಡಿತು ಮತ್ತು ಕಿಟ್ಟಿಯ ಸಂಸ್ಕಾರ ಅವನನ್ನು ಹೇಗೆ ಜನಪ್ರಿಯಗೊಳಿಸಿತು ಎಂದು ಸುಧೀರ್ಗೆ ಈಗ ಪಶ್ಚಾತ್ತಾಪವಾಗುತ್ತಿತ್ತು. ಸುಧೀರ್ ಕಿಟ್ಟಿಯ ಬಳಿ ಬಂದು, ಕಿಟ್ಟಿ, ಅಂದು ನಾನು ಮನುಷ್ಯನ ಸಾಥ್ ನೀಡಿದ್ದರೆ ಇಂದು ನಾನು ನಿನ್ನ ಜೊತೆ ಹೆಮ್ಮೆಯಿಂದ ಇರುತ್ತಿದ್ದೆ, ನನ್ನನ್ನು ಕ್ಷಮಿಸು ಎಂದು ಕೇಳಿಕೊಂಡನು. ಕಿಟ್ಟಿ ಅವನನ್ನು ದ್ವೇಷಿಸಲಿಲ್ಲ, ಬದಲಾಗಿ ಅವನಿಗೆ ಸರಿಯಾದ ಹಾದಿಯಲ್ಲಿ ನಡೆಯಲು ಸಲಹೆ ನೀಡಿದನು. ಸತ್ಯಮ್ಮ ಎಂಬ ಸಾಮಾನ್ಯ ಮಹಿಳೆಯ ಆ ಒಂದು ರಾತ್ರಿ ಆಶ್ರಯ ಇಂದು ಒಂದು ದೊಡ್ಡ ಸಮಾಜ ಸುಧಾರಣೆಗೆ ನಾಂದಿ ಹಾಡಿತ್ತು. ಕಾಲವು ನೀರಿನಂತೆ ಹರಿಯಿತು. ಕಿಟ್ಟಿ ಸ್ಥಾಪಿಸಿದ್ದ ಸತ್ಯಮ್ಮ ಮಾನವೀಯ ಕೇಂದ್ರ ಈಗ ಕೇವಲ ಒಂದು ಕಟ್ಟಡವಾಗಿ ಉಳಿಯಲಿಲ್ಲ. ಬದಲಾಗಿ ಅದು ಸಾವಿರಾರು ಅನಾಥರ ಮತ್ತು ಬಡವರ ಪಾಲಿಗೆ ದೇಗುಲವಾಗಿ ಮಾರ್ಪಟ್ಟಿತು. ಕಿಟ್ಟಿ ತನ್ನ ಅಧಿಕಾರ ಅವಧಿಯಲ್ಲಿ ನೂರಾರು ಹಳ್ಳಿಗಳಿಗೆ ರಸ್ತೆ, ನೀರು, ಶಾಲೆಗಳನ್ನು ಒದಗಿಸಿದನು ಮತ್ತು ಎಲ್ಲಿಗೆ ಹೋದರೂ ಜನರು ಅವನನ್ನು ಒಬ್ಬ ಅಧಿಕಾರಿಯಂತೆ ನೋಡದೆ ತಮ್ಮ ಮನೆಯ ಮಗನಂತೆ ಗೌರವಿಸುತ್ತಿದ್ದರು. ಆದರೆ ಇವೆಲ್ಲದರ ನಡುವೆ ಕಿಟ್ಟಿ ಪ್ರತಿ ವಾರ ಸತ್ಯಮ್ಮನನ್ನು ಭೇಟಿಯಾಗುವುದನ್ನು ಮಾತ್ರ ಮರೆಯುತ್ತಿರಲಿಲ್ಲ. ಅವಳ ಆರೋಗ್ಯದ ಜವಾಬ್ದಾರಿಯನ್ನು ತನ್ನ ಸ್ವಂತ ತಾಯಿಯಂತೆ ಹೊತ್ತಿದ್ದನು.
ಒಂದು ದಿನ ರಾಜ್ಯ ಸರ್ಕಾರವು ಕಿಟ್ಟಿಯ ಆ ಅಭೂತಪೂರ್ವ ಸೇವೆಯನ್ನು ಗುರುತಿಸಿ ಅವನಿಗೆ ಅತ್ಯುತ್ತಮ ನಾಗರಿಕ ಸೇವಾ ಪ್ರಶಸ್ತಿಯನ್ನು ಘೋಷಿಸಿತು. ರಾಜಧಾನಿಯಲ್ಲಿ ನಡೆದ ಆ ದೊಡ್ಡ ಸಮಾರಂಭದಲ್ಲಿ ಕಿಟ್ಟಿಗೆ ಪ್ರಶಸ್ತಿ ಪ್ರದಾನ ಮಾಡಲು ದೊಡ್ಡ ಗಣ್ಯರು ಬಂದಿದ್ದರು. ಪ್ರಶಸ್ತಿ ಸ್ವೀಕರಿಸಿದ ನಂತರ ಕಿಟ್ಟಿಗೆ ಭಾಷಣ ಮಾಡಲು ಅವಕಾಶ ನೀಡಲಾಯಿತು. ಇಡೀ ಸಭಾಂಗಣ ಕಿಕ್ಕಿರಿದು ತುಂಬಿತ್ತು. ಕ್ಯಾಮರಾಗಳೆಲ್ಲ ಕಿಟ್ಟಿಯ ಮೇಲೆ ಫೋಕಸ್ ಆಗಿದ್ದವು. ಕಿಟ್ಟಿ ಮೈಕ್ ಹಿಡಿದು ಮಾತನಾಡಲು ನಿಂತಾಗ ಅವನ ಧ್ವನಿ ಗಂಭೀರವಾಗಿತ್ತು. ಕಿಟ್ಟಿ ತನ್ನ ಭಾಷಣದಲ್ಲಿ ಹೇಳಿದನು, ಇಂದು ಈ ಪ್ರಶಸ್ತಿಯನ್ನು ಸ್ವೀಕರಿಸುತ್ತಿರುವುದು ಕಿಟ್ಟಿ ಎಂಬ ಅಧಿಕಾರಿಯಲ್ಲ, ಬದಲಾಗಿ ಈ ಪ್ರಶಸ್ತಿ ಸಲ್ಲಬೇಕಾದದ್ದು ಒಬ್ಬ ಬಡ ತರಕಾರಿ ಮಾರುವ ತಾಯಿಗೆ. ಅಂದು ಮಳೆಯ ರಾತ್ರಿ ಆಕೆ ನನಗೆ ಆಶ್ರಯ ನೀಡಿ ತನ್ನ ಬಟ್ಟೆಯಲ್ಲಿದ್ದ ಕೊನೆಯ ತುತ್ತು ಅನ್ನವನ್ನು ನನಗೆ ಬಡಿಸಿದ್ದರಿಂದಲೇ ಇಂದು ಈ ಕಿಟ್ಟಿ ಬದುಕುತ್ತಿರಲಿಲ್ಲ. ಆಕೆ ನನಗೆ ಕಲಿಸಿದ ಪಾಠವೇನೆಂದರೆ, ನಾವು ಗಳಿಸುವ ಹಣಕ್ಕಿಂತ ನಾವು ಉಳಿಸುವ ಮನುಷ್ಯತ್ವ ದೊಡ್ಡದು. ಇಡೀ ಸಭಾಂಗಣ ಎದ್ದು ನಿಂತು ಚಪ್ಪಾಳೆ ತಟ್ಟಿತು. ಕಿಟ್ಟಿಯ ಕಣ್ಣುಗಳಲ್ಲಿ ಸಾರ್ಥಕತೆಯ ಭಾವವಿತ್ತು. ಇತ್ತ ಊರಿನಲ್ಲಿ ಸತ್ಯಮ್ಮನಿಗೆ ವಯಸ್ಸಾಗಿತ್ತು. ಅವಳ ದೈಹಿಕ ಶಕ್ತಿ ಕ್ಷೀಣಿಸುತ್ತಿತ್ತು. ಸುಧೀರ್ ಈಗ ಕಿಟ್ಟಿಯ ಮಾರ್ಗದರ್ಶನದಲ್ಲಿ ಸಂಪೂರ್ಣವಾಗಿ ಬದಲಾಗಿದ್ದನು. ಅವನು ಸತ್ಯಮ್ಮನ ಆಶ್ರಮದಲ್ಲಿ ಒಬ್ಬ ಸಾಮಾನ್ಯ ಸ್ವಯಂ ಸೇವಕನಂತೆ ಕೆಲಸ ಮಾಡುತ್ತಾ ತನ್ನ ತಪ್ಪುಗಳಿಗೆ ಪ್ರಾಯಶ್ಚಿತ್ತ ಮಾಡಿಕೊಳ್ಳುತ್ತಿದ್ದನು. ಕಿಟ್ಟಿ ತಾನು ಪಡೆದ ಪ್ರಶಸ್ತಿಯನ್ನು ನೇರವಾಗಿ ತಂದು ಸತ್ಯಮ್ಮನ ಕೈಗಿಟ್ಟನು. ಸತ್ಯಮ್ಮ ಆ ಪ್ರಶಸ್ತಿಯನ್ನು ಸವರುತ್ತಾ, ಮಗನೇ, ನನ್ನ ಕನಸು ನನಸಾಯಿತು. ನೀನು ಇಂದು ದೊಡ್ಡ ಅಧಿಕಾರಿಯಷ್ಟೇ ಅಲ್ಲ, ಒಬ್ಬ ಒಳ್ಳೆಯ ಮನುಷ್ಯನಾಗಿದ್ದೀಯ. ಸಾಯುವ ಮುನ್ನ ನನಗಿಷ್ಟು ಸಾಕು ಎಂದು ಹರಸಿದಳು. ಆ ಕ್ಷಣದ ದೃಶ್ಯವು ಅಕ್ಷರಶಃ ದೇವಲೋಕದಂತೆ ಭಾಸವಾಗುತ್ತಿತ್ತು. ಮಾನವೀಯತೆಯು ಅಹಂಕಾರದ ಮೇಲೆ ಸಾಧಿಸಿದ ಅಂತಿಮ ಜಯವಿದು. ವರ್ಷಗಳು ಉರುಳಿದವು. ಕಾಲಚಕ್ರದ ನಿಯಮದಂತೆ ಸತ್ಯಮ್ಮ ಶಾಂತಿಯುತವಾಗಿ ಇಹಲೋಕ ತ್ಯಜಿಸಿದಳು. ಅವಳು ಸಾಯುವಾಗ ಅನಾಥೆಯಾಗಿ ಸಾಯಲಿಲ್ಲ. ಇಡೀ ಜಿಲ್ಲೆಯ ಜನರೇ ಅವಳನ್ನು ತಮ್ಮ ಮನೆಯ ಹಿರಿಯ ಜೀವವೆಂದು ಕಣ್ಣೀರು ಹಾಕಿದಳು. ಕಿಟ್ಟಿ ಒಬ್ಬ ಮಗನಾಗಿ ನಿಂತು ಆಕೆಯ ಅಂತ್ಯಕ್ರಿಯೆಯನ್ನು ನೆರವೇರಿಸಿದನು. ಸತ್ಯಮ್ಮ ದೈಹಿಕವಾಗಿ ಮರೆ ಮರೆಯಾದರೂ ಅವಳು ಬಿತ್ತಿದ ಮಾನವೀಯತೆಯ ಬೀಜಗಳು ಈಗ ದೊಡ್ಡ ಮರವಾಗಿ ಬೆಳೆದಿದ್ದವು. ಕಿಟ್ಟಿ ಆಕೆಯ ಗುಡಿಸಲು ಇದ್ದ ಜಾಗದಲ್ಲಿ ಬಂದು ಭವ್ಯವಾದ ಸ್ಮಾರಕವನ್ನು ನಿರ್ಮಿಸಿದನು. ಆದರೆ ಇದು ಕೇವಲ ಕಲ್ಲಿನ ಸ್ಮಾರಕವಾಗಿರಲಿಲ್ಲ, ಅದೊಂದು ಜ್ಞಾನದ ದೇಗುಲವಾಗಿತ್ತು. ಸುಧೀರ್ ಈಗ ಸಂಪೂರ್ಣವಾಗಿ ಬದಲಾಗಿದ್ದನು. ಅಂದು ಅಹಂಕಾರದಿಂದ ಮೆರೆದಿದ್ದ ಅದೇ ಸುಧೀರ್ ಇಂದು ಸತ್ಯಮ್ಮ ಸ್ಥಾಪಿಸಿದ ಆಶ್ರಮದಲ್ಲಿ ಬಡ ಮಕ್ಕಳಿಗೆ ಉಚಿತ ಪಾಠ ಮಾಡುತ್ತಾ ತನ್ನ ಜೀವನವನ್ನು ಸಾರ್ಥಕಗೊಳಿಸಿಕೊಳ್ಳುತ್ತಿದ್ದನು. ಒಂದು ದಿನ ಕಿಟ್ಟಿ ಮತ್ತು ಸುಧೀರ್ ಆಶ್ರಮದ ಅಂಗಳದಲ್ಲಿ ಕುಳಿತಿದ್ದಾಗ ಸುಧೀರ್ ಕಣ್ಣೀರು ಹಾಕುತ್ತಾ ಹೇಳಿದನು, ಕಿಟ್ಟಿ, ಅಂದು ಆ ಮಳೆಯ ರಾತ್ರಿ ನಾನು ಬಾಗಿಲು ಮುಚ್ಚಿದ್ದು ನನ್ನ ಜೀವನದ ಅತಿ ದೊಡ್ಡ ತಪ್ಪು. ಆದರೆ ನೀನು ಇಂದು ಸಾವಿರಾರು ಜನರ ಬದುಕಿನ ಬಾಗಿಲು ತೆರೆದಿದ್ದೀಯ.
ನನಗೆ ಈಗ ಅರ್ಥವಾಗುತ್ತಿದೆ, ಮನುಷ್ಯನಿಗೆ ಸಾಥ್ ನೀಡಲು ಹಣಕ್ಕಿಂತ ದೊಡ್ಡ ಹೃದಯ ಬೇಕು ಎಂದು. ಕಿಟ್ಟಿ ಮುಗುಳ್ನಗುತ್ತಾ ಆಕಾಶದತ್ತ ನೋಡಿದನು. ಅಲ್ಲಿ ಸತ್ಯಮ್ಮನ ಮುಖ ಮೋಡಗಳ ನಡುವೆ ನಗುತ್ತಿರುವಂತೆ ಅವನಿಗೆ ಭಾಸವಾಯಿತು. ಕಿಟ್ಟಿ ಈ ಕಥೆಯನ್ನು ಕೇಳುತ್ತಿರುವ ಎಲ್ಲರಿಗೂ ಒಂದು ಸಂದೇಶ ನೀಡಿದನು. ಗೆಳೆಯರೇ, ಜೀವನ ಎಂಬುದು ಒಂದು ಪಯಣ. ಇಲ್ಲಿ ನಾವು ಯಾರನ್ನೂ ಜೊತೆಯಲ್ಲಿ ಕರೆದುಕೊಂಡು ಹೋಗುವುದಿಲ್ಲ. ಆದರೆ ನಾವು ಹೋಗುವ ದಾರಿಯಲ್ಲಿ ಯಾರಿಗಾದರೂ ಸರಿ ಒಂದು ತುತ್ತು ಅನ್ನ ನೀಡಿದರೆ, ಅಸಹಾಯಕರಿಗೆ ಆಸರೆಯಾದರೆ ಆ ಪುಣ್ಯ ಮಾತ್ರ ನಮ್ಮ ಹೆಸರನ್ನು ಶಾಶ್ವತವಾಗಿ ಉಳಿಸುತ್ತದೆ. ಅಧಿಕಾರ ಬರುತ್ತದೆ, ಹೋಗುತ್ತದೆ, ಸಂಪತ್ತು ಕರಗಿ ಹೋಗುತ್ತದೆ, ಆದರೆ ನಾವು ತೋರಿದ ಮನುಷ್ಯತ್ವ ಮಾತ್ರ ಎಂದಿಗೂ ಅಳಿಯುವುದಿಲ್ಲ. ಇಂದು ಆ ಹಳ್ಳಿಯಲ್ಲಿ ಪ್ರತಿ ವರ್ಷ ಆ ಮಳೆಯ ರಾತ್ರಿಯ ನೆನಪಿನಲ್ಲಿ ಮಾನವೀಯ ದಿನವನ್ನು ಆಚರಿಸಲಾಗುತ್ತದೆ. ಸತ್ಯಮ್ಮನ ಗುಡಿಸಲಿನ ಮುಂದಿದ್ದ ಆ ಪುಟ್ಟ ಫಲಕ ಇಂದಿಗೂ ಅಲ್ಲಿಯೇ ಇದೆ. ಅದರ ಮೇಲೆ ಹೀಗೆ ಬರೆಯಲಾಗಿದೆ: ಜಾತಿಗಿಂತ ಮನುಷ್ಯತ್ವ ದೊಡ್ಡದು, ಅಹಂಕಾರಕ್ಕಿಂತ ಆಸರೆ ದೊಡ್ಡದು, ಮನುಷ್ಯನಿಗೆ ಮನುಷ್ಯನೇ ಸಾಥ್. ಕಿಟ್ಟಿ ತನ್ನ ಅಧಿಕಾರದಿಂದ ನಿವೃತ್ತನಾದ ಮೇಲೂ ಅದೇ ಆಶ್ರಮದಲ್ಲಿ ಸಾಮಾನ್ಯನಾಗಿ ಸೇವೆ ಸಲ್ಲು ಸಲ್ಲಿಸುತ್ತಾ ಬದುಕಿದನು. ಈ ಕತೆ ಇಲ್ಲಿಗೆ ಮುಗಿಯುವುದಿಲ್ಲ, ಬದಲಾಗಿ ನಿಮ್ಮ ಹೃದಯದಲ್ಲಿ ಮನುಷ್ಯತ್ವದ ಹೊಸ ಆರಂಭವಾಗಲಿ ಎಂಬ ಆಶಯದೊಂದಿಗೆ ಕೊನೆಗೊಳ್ಳುತ್ತದೆ. ಸ್ನೇಹಿತರೆ, ಕಿಟ್ಟಿ ಮತ್ತು ಸತ್ಯಮ್ಮನ ಈ ಕತೆ ನಿಮ್ಮ ಮನಸ್ಸಿಗೆ ಹತ್ತಿರವಾಗಿದೆ ಎಂದು ನಾನು ನಂಬುತ್ತೇನೆ. ಬದುಕಿನಲ್ಲಿ ನಾವು ಎಷ್ಟೇ ಓದಿದರೂ, ಎಂತಹ ದೊಡ್ಡ ಕೆಲಸದಲ್ಲಿದ್ದರೂ ಮನುಷ್ಯತ್ವವನ್ನು ಮರೆಯಬಾರದು ಎಂಬುದು ಈ ಕಥೆಯ ಸಾರಾಂಶ. ನಾನು ಒಬ್ಬ ಫಾರ್ಮಸಿಸ್ಟ್ ಆಗಿ ನಾನು ನಿಮಗೆ ಆರೋಗ್ಯದ ಬಗ್ಗೆ ಮಾಹಿತಿ ನೀಡುತ್ತೇನೆ. ಆದರೆ ಒಬ್ಬ ತಾಯಿಯಾಗಿ ನಾನು ಬಯಸುವುದು ನಿಮ್ಮ ಮತ್ತು ನಿಮ್ಮ ಕುಟುಂಬದ ಸುಖ ಸಂತೋಷವನ್ನು ಮಾತ್ರ. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಇದನ್ನು ನಿಮ್ಮ ಆತ್ಮೀಯರೊಂದಿಗೆ ಹಂಚಿಕೊಳ್ಳಿ. ಏಕೆಂದರೆ ಒಂದು ಸಣ್ಣ ಆಸರೆ ಅಥವಾ ಒಂದು ಒಳ್ಳೆಯ ಮಾತು ಕೂಡ ಒಬ್ಬರ ಜೀವನವನ್ನು ಬದಲಿಸಬಹುದು. ಮತ್ತೊಂದು ಉಪಯುಕ್ತ ಮಾಹಿತಿ ಅಥವಾ ಇಂತಹದ್ದೇ ಒಂದು ಸುಂದರ ಕಥೆಯೊಂದಿಗೆ ನಾನು ನಿಮ್ಮನ್ನು ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಆರೋಗ್ಯವಾಗಿರಿ, ಮನುಷ್ಯತ್ವದ ಹಾದಿಯಲ್ಲಿ ಸಾಗಿ. ನಮ್ಮ Pharmacist Mom ಚಾನೆಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಐಕಾನ್ ಒತ್ತಿ ಬೆಂಬಲಿಸಿ. ಧನ್ಯವಾದಗಳು. ನಿಮ್ಮ ದಿನ ಶುಭವಾಗಿರಲಿ.